ಅಂತ ಹಾಗಾದ್ರೆ ಇದು ಸಮಯ ನಾವು ನಮ್ಮ ಕನ್ನಡ ಚಿತ್ರರಂಗ ಕಂಡಂತ ಶ್ರೀತ ರಮೇಶ್ ಅರವಿಂದ್ರ ಕಾರ್ಯಕ್ರಮ ಕುರಿತಾಗಿ ಮಾತಾಡುವಂತ ಒಂದು ಸಮಯ ಬಂದಾಗಿದೆ ಟೈಮ್ ಟು ಕಾಲ್ ರಮೇಶ್ ಅರವಿಂದ್ ಸರ್ ಕಾಮಿಡಿ ಮಾಡಿದ್ರಲ್ಲ ಅವ್ರು ಕರೆಕ್ಟ್ ಆಗಿ ಹೇಳಿದ್ರು ಇಲ್ಲೇ ಇನ್ನೂರು ಹೀರೋಯಿನ್ಗಳು ನೂರು ಹೀರೋಗಳು ಸಿಗ್ತಾರೆ ಅಂತ ತಮ್ಮೆಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಸಿನಿಮಾನು ಹಬ್ಬನೇ ರೀ ಅದು ನವರಾತ್ರಿಗಳ ಹಬ್ಬ ಇದು ನವರಸಗಳ ಹಬ್ಬ ನೂರು ವರ್ಷದ ಹಿಂದೆ ಯಾರೋ ಪುಣ್ಯಾತ್ಮನಿಗೆ ಒಂದು ಐಡಿಯಾ ಬಂತು ನಮ್ಮನೆಲ್ಲ ಒಂದು ಕಪ್ಪು ಅಲ್ಲೊಂದು ರಾತ್ರಿಯನ್ನ ಸೃಷ್ಟಿ ಮಾಡಿ ನಮ್ಮ ನವರಸಗಳ ಜೊತೆ ಆಟ ಅಂತ ಹಿಡಿದು ಬಿಡಬಹುದು ಹಿಡಿತದಲ್ಲಿ ಒಂದು ಶತಮಾನ ಕಳೆದಿದೆ ನಾನು ಯೋಚನೆ ಮಾಡ್ತಿದ್ದೆ ಈ ನವರಾತ್ರಿ ಮತ್ತು ಸಿನಿಮಾಗೆ ಎಷ್ಟು ಹೋಲಿಕೆಗಳಿದೆ ಅಂತ ನವರಾತ್ರಿ ಅಂದ ತಕ್ಷಣ ಮೊದಲು ಬರೋದೇನು ಅದು ಒಂದು ಆನೆಗಳ ಮೆರವಣಿಗೆ ಸಿನಿಮಾ ಮೆರವಣಿಗೆ ಒಂದು ಹೀರೋ ಹೀರೋಯಿನ್ ಆಸೆನೆ ಲವ್ ಸ್ಟೋರಿ ಒಂದು ಹೀರೋಗೆ ಸೇಡಿನ ಆಸೆ ಆಕ್ಷನ್ ಸ್ಟೋರಿ ಆಗುತ್ತೆ ಒಂದು ಟೀಮ್ ಗೆಲುವಿನ ಮೇಲೆ ಆಸೆ ಒಂದು ಸ್ಪೋರ್ಟ್ಸ್ ಫಿಲ್ಮ್ ಆಗುತ್ತೆ ಆಸೆಗಳ ಮೆರವಣಿಗೆನೆ ಸಿನಿಮಾ ನವರಾತ್ರಿಯಲ್ಲಿ ಮೈಸೂರ್ ದಸರಾ ಅಂದ್ರೆ ಫಸ್ಟ್ ಟೈಮ್ ಬರೋದೇನು ಈ ಮೈಸೂರು ಪ್ಯಾಲೆಸ್ ಆ ಲಕ್ಷ ಲಕ್ಷ ದೀಪಗಳು ಆ ದೃಶ್ಯದ ದೀಪಾವಳಿ ಅಲ್ವಾ ಸಿನಿಮಾ ಅಷ್ಟೇ ಸರ್ ಏನಿದೆ ಒಂದ್ ಇಂಚ್ ಆಗಲ ಇದೆ ನಿಮ್ ಕಣ್ಣು ಈ ಒಂದ್ ಇಂಚ್ ಆಗಲ ಕಣ್ಣಲ್ಲಿ ಎಂಟುನೂರು ಎಂಬತ್ತೆರಡು ಅಡಿ ಟೈಟಾನಿಕ್ ಮುಳುಗಿದ್ದನ್ನ ನೋಡಿದ್ರಲ್ಲ ತೋರಿಸಿದ್ ಯಾವ್ದು ಸಿನಿಮಾ ಒಂದ್ ಇಂಚ್ ಕೂಡ ಹೈಟ್ ಇಲ್ಲ ಈ ಕಣ್ಣಲ್ಲಿ ಎಪ್ಪತ್ತಡಿ ಇರುವಂತ ಡೈನೋಸರ್ನ ನೋಡಿದ್ರಲ್ಲ ತೋರಿಸಿದ್ ಯಾವ್ದು ಸಿನಿಮಾ ಸಿನಿಮಾ ಸರ್ ಅಸಾಧ್ಯವಾದ ವಿಷಯಗಳನ್ನ ಸಾಧ್ಯ ಮಾಡಿ ತೋರಿಸುವಂತ ದೃಶ್ಯ ಮಾಧ್ಯಮ ಸಿನಿಮಾ ಅಷ್ಟ್ಯಾಕೆ ನಮ್ಮ ಹೀರೋ ಬರೀ ಕೈಯಲ್ಲಿ ನಮ್ಮ ಹೀರೋಗಳು ಓಡೋ ಟ್ರೈನ್ ಅಲ್ಲಿ ನಿಲ್ಲಿಸ್ಬಿಡ್ತಾರೆ ಅದು ಸಿನಿಮಾ ದೃಶ್ಯದ ಮೂಲಕ ಎಡಿಟಿಂಗ್ ಮೂಲಕ ಸೌಂಡ್ ಮೂಲಕ ಒಂದು ಅದ್ಭುತವನ್ನ ಕ್ರಿಯೇಟ್ ಮಾಡುತ್ತಲ್ಲ ಅದು ಸಿನಿಮಾ ಮೂರನೇದೇನು ದಸರಾ ಅಂದ್ರೆ ಚಾಮುಂಡೇಶ್ವರಿಯ ಮಹಿಮೆ ಎಲ್ಲ ಸಿನಿಮಾನ ಅಷ್ಟೇ ಸರ್ ದಿವ್ಯ ಶಕ್ತಿ ಮತ್ತು ದುಷ್ಟ ಶಕ್ತಿ ಮಧ್ಯೆ ಒಂದು ಹೋರಾಟನೇ ಪ್ರತಿಯೊಂದು ಸಿನಿಮಾನು ಅದು ವಿಲ್ಲನ್ ಆಗ್ತಾರೆ ಕೆಲವೊಮ್ಮೆ ಮಚ್ಚು ಲಾಂಗ್ ಇಟ್ಕೊಂಡಿರ್ತಾರೆ ಕೆಲವೊಮ್ಮೆ ನಿಮ್ಮೊಳಗೇ ಇರುತ್ತಲ್ಲ ವಿಲ್ಲನ್ನು ನಿಮ್ಮಲ್ಲಿರುವ ಅಸೂಯೆ ನಿಮ್ಮಲ್ಲಿರೋ ಅನುಮಾನ ನಿಮ್ಮಲ್ಲಿರುವ ದ್ವೇಷ ಅದನ್ನ ಹೇಗ್ ನೀವು ಪಾರಾಗ್ತೀರಿ ಅಂತ ಸಿನಿಮಾ ತೋರಿಸುತ್ತೆ ಹಾಗಾಗಿ ಅದು ನವರಾತ್ರಿಗಳ ಹಬ್ಬ ಇದು ನವರಸಗಳ ಹಬ್ಬ ಈ ನವರಾತ್ರಿಯ ದಿನ ನೀವು ದಸರಾ ಚರಣ ಚಿತ್ರೋತ್ಸವನ್ನ ಆಚರಿಸ್ತಿರೋದು ಬಹಳ ಬಹಳ ಖುಷಿ ಆಗ್ತಿದೆ ಇದ್ರಲ್ಲಿ ಬಹಳ ಮುಖ್ಯ ಏನಂದ್ರೆ ಈಗ ದ್ವಾರ್ಕೀಶ್ ಅವರು ತೋರಿಸಿದ್ರಲ್ಲ ಸರ್ ದ್ವಾರ್ಕೀಶ್ ಆ ವಿಡಿಯೋ ನೋಡ್ತಿರ್ಬೇಕಾರೆ ನೋಡಿ ಈಗ ದ್ವಾರ್ಕೀಶ್ ನಮ್ ಜೊತೆ ಇಲ್ಲ ವಿಷ್ಣುವರ್ಧನ್ ಅವರು ನಮ್ ಜೊತೆ ಇಲ್ಲ ಸೌಂದರ್ಯ ನಮ್ಮ ಜೊತೆ ಇಲ್ಲ ಆದ್ರೆ ಆಪ್ತ ಮಿತ್ರ ಚಿತ್ರ ಇದೆ ಅದು ಸಿನಿಮಾ ಅಂದ್ರೆ ಸಿನಿಮಾ ಅದು ಕಲಾವಿದರಿಗೆ ಅಮರತ್ವ ನೀಡುವುದು ಅಂದ್ರೆ ಸಿನಿಮಾ ಸಿನಿಮಾ ಮೇಕ್ಸ್ ಅಸ್ ಇಮಾರ್ಟಲ್ ನಮ್ಗೆಲ್ಲ ಅಮೃತ ಕುಡಿಸ್ಬಿಡುತ್ತೆ ಸಿನಿಮಾ ಹಂಗ್ ನೋಡಿದ್ರೆ ಸಿನಿಮಾನು ಒಂದ್ ರೀತಿಯಲ್ಲಿ ಅಮೃತ ವರ್ಷ ಇವತ್ತು ಈ ಲಿಸ್ಟ್ ನೋಡಿದ್ವಿ ಪ್ರತಿದಿನ ಬೇರೆ ಬೇರೆ ಕಲೆಗಳನ್ನ ನೀವು ಸಂಭ್ರಮಿಸ್ತಾ ಇದ್ದೀರಲ್ಲ ಆ ಎಲ್ಲಾ ಕಲೆಗಳ ಸಂಗಮನೆ ಸಿನಿಮಾ ಇಟ್ಸ್ ಅ ಬ್ರಿಡ್ಜ್ ಆಫ್ ಆಲ್ ಆರ್ಟ್ಸ್ ಇನ್ಫ್ಯಾಕ್ಟ್ ನನಗನ್ಸುತ್ತೆ ಅದು ಬ್ರಿಡ್ಜ್ ಮಾತ್ರ ಅಲ್ಲ ಫ್ರಿಡ್ಜು ಕೂಡ ಯಾಕಂದ್ರೆ ಏನು ನಾಲ್ಕನೇ ಕ್ಲಾಸ್ ಅಲ್ಲಿ ನಾನ್ ನೋಡಿದ್ದು ಭೂತೆ ನಮ್ಗೆ ಅಯ್ಯೋ ಆ ಪ್ರವಾಹ ಇನ್ನೂ ನನ್ನ ತಲೆಯಲ್ಲಿ ಫ್ರೆಶ್ ಆಗಿ ಹಸಿರು ಹಸಿರಾಗಿದೆಯಲ್ಲ ಅದ್ಮೇಲೆ ಸಿನಿಮಾ ಫ್ರಿಡ್ಜ್ ತಾನೆ ಎಷ್ಟು ಫ್ರೆಶ್ ಆಗಿದೆ ನೋಡಿ ಇಪ್ಪತ್ತು ವರ್ಷಗಳ ಹಿಂದೆ ನೀವು ನೋಡುವಂತ ದೃಶ್ಯಗಳು ಇವತ್ತು ನಿಮ್ ತಲೆಯಲ್ಲಿ ಫ್ರೆಶ್ ಆಗಿಡುವಂತ ಫ್ರಿಜ್ ಇದು ಈ ಫ್ರಿಡ್ಜ್ ಕೆಲವು ಅದ್ಭುತವಾದಂತ ನಿಮ್ಮ ದಸರಾ ಚಿತ್ರೋತ್ಸವದಲ್ಲಿ ಓಲ್ಡ್ ಇಸ್ ಗೋಲ್ಡ್ ಅಂತ ತೋರಿಸ್ತಾರೆ ನಂತರ ಈಗ ಪ್ರಸ್ತುತ ಸುದ್ದಿ ಮಾಡ್ತಿರುವಂತಹ ನಿರ್ದೇಶಕರು ಅವರ ಚಿತ್ರಗಳನ್ನ ಕೆಲವು ಆ ಲಿಸ್ಟ್ ಅಲ್ಲಿ ಇದೆ ಮತ್ತು ಮುಂದೆ ನಮ್ಮ ಮುಂದಿನ ನಿರ್ದೇಶಕರು ಅವರು ಮಾಡಿರುವಂತಹ ಶಾರ್ಟ್ ಫಿಲಮ್ಸ್ ಇದೆ ಹೀಗಾಗಿ ಹಿಂದಿನ ಶಕ್ತಿಗಳನ್ನ ಸ್ಮರಿಸ್ಕೊಳ್ತೀವಿ ಹಿಂದಿನ ಶಕ್ತಿಗಳನ್ನ ಗೌರವಿಸ್ತೀವಿ ಮುಂದಿನ ಶಕ್ತಿಗಳ ಬಗ್ಗೆ ಎದುರು ನೋಡ್ತಾ ಇದೀವಿ ಅದೇ ದಸರಾ ಚಲನ ಚಿತ್ರೋತ್ಸವ ಆಗುತ್ತೆ ಮುಂದಿನ ಹತ್ತು ದಿನಗಳು ದಯವಿಟ್ಟು ಈ ಚಿತ್ರಮಂದಿರಗಳಿಗೆ ಹೋಗಿ ಈ ಕನ್ನಡ ಚಿತ್ರಗಳನ್ನ ನೋಡಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು ಧನ್ಯವಾದಗಳು